ಹಾಯ್ ಆಲ್, ಇದು ಫ್ರೈಡೇ vlog ಆಗಿರುತ್ತೆ. ಇಲ್ಲಿ ಫ್ರೈಡೇ ನಾನು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೆ ಮಧ್ಯಾಹ್ನ ಊಟಕ್ಕೂ ರೆಡಿ ಮಾಡಿಕೊಂಡೆ. ನನ್ನ ಮಗಳನ್ನು ಸ್ಕೂಲಿಂದ ಕರ್ಕೊಂಡು ಬರಬೇಕಿತ್ತು. ಇವತ್ತು ಅವಳಿಗೆ ಲಾಸ್ಟ್ ಎಕ್ಸಾಮ್ ಇದ್ದಿತ್ತು, ಅದಕ್ಕೋಸ್ಕರ ಬೇಗ ಕರ್ಕೊಂಡು ಬರೋಣ ಅಂತ ಹೇಳಿ ಎಲ್ಲ ಅಡುಗೆ ಎಲ್ಲ ಮಾಡಿ ಮುಗಿಸಿದ್ದೆ. ಅವಳಿಗೆ 2:30 ಹಾಕಿ ಬಿಡ್ತಿದ್ರು ಇವತ್ತು. ಇಷ್ಟು ದಿನ 3:30 ಹಾಕಿ 3 ಓ ಕ್ಲಾಕ್ ಇರ್ತಿತ್ತು. ಇವತ್ತು ಲಾಸ್ಟ್ ಎಕ್ಸಾಮ್ ಇರೋದ್ರಿಂದ 2:30 ಹಾಗೆ ಬಿಟ್ಟಿದ್ರು. ಹಾಗೆ ಇಲ್ಲಿ ನಾನು ಕಡಲೆಕಾಳು ಸಾಂಬಾರೆಲ್ಲ ಮಾಡಿ ಊಟ ಎಲ್ಲ ಮಾಡಿಕೊಂಡು ಹೊರಗಡೆ ಹೊರಟಿದ್ವಿ. ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿದ್ದಿತ್ತು. ಹಾಗೆ ನನ್ನ ಮಗಳಿಗೂ ಎಕ್ಸಾಮ್ ಎಲ್ಲ ಮುಗೀತಲ್ಲ, ಹಾಗೆ ಅವಳು ತುಂಬ ದಿನದಿಂದ ಕೇಳ್ತಿದ್ಲು ಜಾರು ಬಂಡಿ ಆಟ ಆಡೋಕೆ ಕರ್ಕೊಂಡೋಗಿ ಅಂತ. ಆ ರೋಡಲ್ಲಿ ಹೋಗ್ತಾ ಎಲ್ಲ ಅದನ್ನು ತೋರಿಸ್ತಾ ಇರ್ತ್ಲು ಯಾವಾಗಲೂ, ಅಲ್ಲಿಗೆ ಹೋಗುವ ಹೋಗುವ ಅಂತ. ಒಂದು ಸಲನೂ ನಾವು ಹೋಗಿಲ್ಲ. ಇದು ಇಲ್ಲಿ ಅಲ್ಸೂರು ಕೆರೆ ಅಂತೇಳಿದೆ, ಅಲ್ಲಿನೇ ಎಲ್ಲ ಆಟನೂ ಆಡಲಿಕ್ಕಿದೆ. ಕೆಲವು ಮಕ್ಕಳಿಗೆಲ್ಲ ಕೆಲವೊಂದು ಆ್ಯಕ್ಟಿವಿಟೀಸು ಹಾಗೆ ಇದೆ, ಹಾಗಾಗಿ ಹೋಗಿದ್ವಿ. ಇಲ್ಲಿ ಚೆನ್ನಾಗಿತ್ತು ನೋಡಲಿಕ್ಕೆ. ನಾವು ಹೋಗುವಾಗಲೇ 5:30 ಆಗಿತ್ತು. ಈಗ ಬೇರೆ ಬೇಗ ಕತ್ತಲೆ ಆಗ್ತಾ ಇದ್ದಿತ್ತು, ಅದಕ್ಕೋಸ್ಕರ ಬೇಗ ಹೋಗಿ ಇವಳನ್ನ ಆಟಾಡ್ಸ್ಕೊಂಡು ಬರೋಣ ಅಂತ ಕರ್ಕೊಂಡೋದ್ವಿ. ಇವಳು ನಡಿಲಿಕ್ಕೆ ಕೇಳ್ತಿರ್ಲಿಲ್ಲ, ಸ್ವಲ್ಪ ನಡಿಬೇಕಿತ್ತು ಒಂದು 5-10 ಮಿನಿಟ್ಸ್. ಅದು ತುಂಬ ದೊಡ್ಡ ಕೆರೆ ಆಗಿರೋದ್ರಿಂದ ಅಲ್ಲಿ ಲಾಸ್ಟಲ್ಲಿ ಆಟ ಆಡಲಿಕ್ಕೆ ಎಲ್ಲ ಇಟ್ಟಿದ್ರು, ಮಕ್ಕಳಿಗೆ ಜಾರು ಬಂಡಿ ಎಲ್ಲ ಇಟ್ಟಿದ್ರು. ಹಾಗೆ ಇಲ್ಲಿ ಬ್ರಿಡ್ಜ್ ಮೇಲಿಂದ ಹತ್ತಿ ಹೋಗಬೇಕಿತ್ತು, ಹಾಗೆ ಹತ್ಕೊಂಡು ಹೋಗ್ತಾ ಇದ್ವಿ. ಇವಳು ನಡಿಲಿಕ್ಕೆ ಕೇಳ್ತಿರ್ಲಿಲ್ಲ, ಎತ್ಕೊ ಎತ್ಕೊ ಅಂತ ಹಠ ಬೇರೆ ಮಾಡ್ತಾ ಇದ್ಲು. ಹಾಗೆ ಇಲ್ಲಿ ಎಲ್ಲ ಮೀನೆಲ್ಲ ಹಿಡಿತಾ ಇದ್ದಿದ್ರು, ಅದನ್ನೆಲ್ಲ ನೋಡ್ಕೊಂಡು ಹಾಗೆ ಇಲ್ಲಿ ಚಿಕ್ಕವ್ರು ದೊಡ್ಡವ್ರು ಇನ್ನೊಂದು ಏನಿಲ್ಲ, ಎಲ್ಲರೂ ಆಟ ಆಡ್ತಾಯಿದ್ರು. ಇಲ್ಲಿ ದೊಡ್ಡ ದೊಡ್ಡ ಮಕ್ಕಳು ಆಟ ಆಡ್ತಿದ್ರು. ಹಾಗೆ ಇವಳು ಎಲ್ಲ ಆಟನೂ ಆಡ್ಕೊಂಡು ಬರ್ತಿದ್ಲು. ಇವಳು ಆಟ ಆಡ್ಸೋಕೆ ಕರ್ಕೊಂಡು ಹೋದರೆ ನಮಗೆ ಇವಳಿಗೆ ಆಟ ಆಡ್ಸಿ ಇವಳಿಗೆ ಸುಸ್ತಾಗುತ್ತೋ ಇಲ್ವೋ, ನಮಗಂತೂ ಸುಸ್ತಾಗುತ್ತೆ. ಹಾಗೆ ನಾನು ಒಂದು ಸ್ವಲ್ಪ ಜೋಕಾಲಿ ಎಲ್ಲ ಆಟ ಆಡ್ಕೊಂಡು ಹಾಗೆ ಇವಳು ಜಾರುಬಂಡಿ ಆಡ್ಬೇಕಂತ ತುಂಬ ಇವಳು ಕೇಳ್ತಿರೋದೇ ಜಾರುಬಂಡಿನ, ಅದಕ್ಕೋಸ್ಕರ ಅದನ್ನೇ ಆಟ ಆಡೋಕ್ಕೆ ಹೋದ್ಲು. ಹಾಗೆ ಎಲ್ಲ ಆಟನೂ ಒಂದು ಕಡೆಯಿಂದ ಆಡ್ಕೊಂಡು ಬರ್ತಿದ್ಲು. ಎಲ್ಲ ಥರನೇ ಆ್ಯಕ್ಟಿವಿಟೀಸ್ ಇದೆ, ಅಡ್ಡಿಲ್ಲ, ಒನ್ ಟೈಮ್ ಹೋಗ್ಬೋದು. ಹಾಗೆ ಆಟ ಆಡ್ಕೊಂಡು ಬಂದ್ಲು ಇವಳು. ಇಲ್ಲೊಂದು ಆ್ಯಕ್ಟಿವಿಟೀಸ್ ಇತ್ತು, ಹಾಗೆ ಇದನ್ನು ಹತ್ತೀನಿ ಅಂತ ಹೇಳ್ತಿದ್ಲು. ಹಾಗೆ ಈ ಆ್ಯಕ್ಟಿವಿಟೀಸನ್ನು ಮಾಡ್ಲು. ಹಾಗೆ ಇವಳಿಗೆ ತುಂಬ ಖುಷಿ ಆಯ್ತು ಇವತ್ತೇ. ಇವಳಿಗೆ ಎಷ್ಟೋ ದಿನದಿಂದ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಿದ್ದೆ. ಹಾಗೆ ಕತ್ಲೆನೂ ಆಯಿತು. ಇಲ್ಲಿ ಕತ್ಲೆ ಆದರೆ ಚೆನ್ನಾಗಿರುತ್ತೆ, ಎಲ್ಲ ವಾಕೆಲ್ಲ ಬರ್ತಿರ್ತಿದ್ರು, ಇಲ್ಲಿ ಜಾಗಿಂಗ್ ಎಲ್ಲ ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ನೈಟ್ ವ್ಯೂ ಅಂತೂ ಸೂಪರ್ ಆಗಿದ್ದಿತ್ತು. ಸೊ ತುಂಬ ಚೆನ್ನಾಗಿದ್ದಿತ್ತು, ನೋಡೋಕೆ ಖುಷಿ ಆಗ್ತಿತ್ತು, ಅಲ್ಲೇ ಇರೋ ಅನಿಸ್ತಿತ್ತು. ಅಲ್ಲೇನೋ ಟೈಮಿಂಗ್ಸ್ ಇದೆ, 7 ಓ ಕ್ಲಾಕ್ ಲಾಸ್ಟ್ ಅನಿಸುತ್ತೆ ಮೋಸ್ಟ್ಲಿ. ಹಾಗೆ ನೋಡ್ಕೊಂಡೆಲ್ಲ ಬಂದ್ವಿ. ಹಾಗೆ ಹೊರಗಡೆ ಬರ್ತಾ ಇಲ್ಲಿ ಜೋಳನ ತಿನ್ಕೊಂಡು ಬರುವಂತ ಹೋದ್ವಿ. ಹಾಗೆ ಇಲ್ಲಿ ಇಲಿಗೂ ಒಂದು ಸಣ್ಣ ಚಿಕ್ಕ ಜೋಳ ತೆಗೆದು ಹಾಕಿ ಬಂದ್ವಿ. ಅದು ತಿಂತ ಕೂತ್ಕೊಂಡಿತ್ತು. ನನ್ನ ಮಗಳು ಅದನ್ನೇ ನೋಡ್ತಿದ್ಲು. ಅದನ್ನು ಅವಳು ರ್ಯಾಬಿಟ್ ಅಂದ್ಕೊಂಡಿದ್ಲು, ಅವಳಿಗೆ ರ್ಯಾಟ್ ಅಂತ ಗೊತ್ತಿರಲಿಲ್ಲ, ರ್ಯಾಬಿಟ್ ರ್ಯಾಬಿಟ್ ಅಂತ ಹೇಳ್ತಿದ್ಲು. ಹಾಗೆ ಇದನ್ನೆಲ್ಲ ನೋಡ್ಕೊಂಡು ಮನೆಗೆ ಬಂದ್ವಿ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.